ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಪಿಎಂ ಕಿಸಾನ್ ಯೋಜನೆಯಡಿಯಲ್ಲಿ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಬಿಡುಗಡೆ. ಬೆಳಗಾವಿ ತಾಲೂಕಿನ ರಾಯಬಾಗ್ ನಗರದಲ್ಲಿ ಶಿವಶಂಕರ್ ಮಾರ್ಕೆಟಿಂಗ್ ಶೋರೂಮ್ನಲ್ಲಿ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಬಿಡುಗಡೆ. ಬಿಡುಗಡೆ ಮಾಡಿದ C R O Karnataka state president C R O Raju Gasti ಅವರು. ಹೌದು, ಇಂದು ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಯಬಾಗ್ ನಗರದಲ್ಲಿ ಶಿವಶಂಕರ್ ಮಾರ್ಕೆಟಿಂಗ್ ಟ್ರ್ಯಾಕ್ಟರ್ ಶೋರೂಮ್ನಿಂದ ರೈತರಾದ ಗಿರ್ಮಲ್ಲಪ್ಪ ಶಿವಪುತ್ರಪ್ಪ ಗಾಣಿಗ್ಯಾರ್, ತಾಲೂಕು ಅಥಣಿ, ಸಾಕಿನ ಐನಾಪುರ್ ಇವರಿಗೆ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಪಿಎಂ ಕಿಸಾನ್ ಯೋಜನೆಯಡಿಯಲ್ಲಿ ದೊರೆಯಲು ಸರ್ವ ರೀತಿಯಿಂದ ಸಹಾಯ ಮಾಡಿದ ಸಿಆರ್ಒ ರಾಜು ಗಸ್ತಿಯವರು. ಈ ಸಂದರ್ಭದಲ್ಲಿ ಫಲಾನುಭವಿಯಾದ ಗಿರ್ಮಲ್ಲಪ್ಪ ಶಿವಪುತ್ರ ಗಾಣಿಗೇರ್, ಶೋರೂಮ್ ಮ್ಯಾನೇಜರ್ ಶಿವಲಿಂಗಪ್ಪ ನಿಶಾಣದಾರ್, ಜಮಖಂಡಿ ಕಾಂಗ್ರೆಸ್ ಮುಖಂಡರಾದ ಮೀರಾ ಸಾಬ್ ಒಂಟಮೂರಿ, ಅಕ್ಬರ್ ಜಮಾದಾರ್, ಮೊಹಮ್ಮದ್ ಖಲೀಫಾ ಉಪಸ್ಥಿತರಿದ್ದರು. Consumer Bharat News bureau report, M R Talageri, K V Talageri.
P M Kisan ಯೋಜನೆಯಡಿ
C R O Raju
A R C R Raju ಅವರು ನಮ್ಗೆ ಟ್ರ್ಯಾಕ್ಟರ್
ಕೊಡಿಸೋದಕ್ಕೆ
ಸಹಾಯ ಮಾಡಿಕೊಟ್ರು.
ಅವರಿಗೆ ನಿಮ್ಮ ಹೆಸರು?
ಅವರಿಗೆ ಧನ್ಯವಾದ. ಶಿವಪುತ್ರ ಗಾಣಿಗರ್.
ಊರು?
ಐನಾಪುರ.
ಐನಾಪುರ.
ಕಿಸಾನ್ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ರಾಜು ಗಸ್ತಿ ಸಿ ಆರ್ ಅವರು ನಮ್ಮ ಶಿವಪುತ್ರಪ್ಪ ಗಾಣಿಗೇರ್ ಅವರಿಗೆ, ಐನಾಪುರ್ ಸಾಕಿನ ಅವರಿಗೆ ಟ್ರ್ಯಾಕ್ಟರ್, ನ್ಯೂ ಹಾಲೆಂಡ್ ಫೋರ್ಡ್ ಟ್ರ್ಯಾಕ್ಟರ್ ಕೊಟ್ಟಿದ್ದಾರೆ.
ನ್ಯೂ ಹಾಲೆಂಡ್
ಇದು ಈ ಯೋಜನೆಯಲ್ಲಿ ಒಂದು ಈಗ ಹದಿನಾಲ್ಕು ಹದಿನೈದು ಗಾಡಿ ನಾವು ಆಲ್ರೆಡಿ ಜೊತೆಯಲ್ಲಿ ಬಂದು ಆ, ಸಹಾಯ ಮಾಡಿ ಆಗಿದೆ ಜನರಿಗೆ. ಅದರಿಂದ ಯೋಜನೆಯ ಫಲಾನುಭವಿಗಳಿಗೆ ಅದರ
ಆ, ಇದು ನಾವು ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ರಾಯಬಾಗ್ ಶಿವಶಂಕರ್ ಮಾರ್ಕೆಟ್ ರಾಯಬಾಗದಿಂದ ಈ, ಈ ಗಾಡಿ ಡೆಲಿವರಿ ಅಂದರೆ ಪಿ ಎಂ ಯೋಜನೆ ಒಳಗೆ ರಾಜು ಗಸ್ತಿ ಅವರು ಅವರ ರೈತರಿಗೆ ಸಂಪರ್ಕಿಸಿ, ಅವರಿಗೆ ರೈತರಿಗೆ ಈ ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ಮಾಹಿತಿ ಹೇಳಿ, ಆ ಗಾಡಿ ಡೆಲಿವರಿಗೆ ಅವರಿಗೆ ಏನಾದ್ರು ದಾಖಲಾತಿಗಳು ಬೇಕು ಏನು ಅವೆಲ್ಲದನ್ನು ಅವರಿಗೆ ಅನುಕೂಲಕರ ಮಾಡಿಕೊಟ್ಟು, ಇಲ್ಲಿ ನಮ್ಮ ಶೋರೂಮದಿಂದ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರನ್ನು ಡೆಲಿವರಿಗೆ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಆ, ಧನ್ಯವಾದವನ್ನು ಹೇಳ್ತೀನಿ. ಮತ್ತು ಈ ಪಿ ಎಂ ಯೋಜನೆಯಿಂದ ಟ್ರ್ಯಾಕ್ಟರ್ ತಗೋದ್ರಿಂದ ಕಸ್ಟಮರ್ಗೆ, ಅಂದ್ರೆ ರೈತರಿಗೆ ಏನಾಗುತ್ತೆ ಅಂದ್ರೆ ಆ, ಕಡಿಮೆ ಅಮೌಂಟ್ದಲ್ಲಿ ಅವರಿಗೆ ಹೆಚ್ಚಿನ ಉಳುವರಿಗೆ ಅನುಕೂಲ ಆಗಿದೆ. ಯಾಕಂತಂದ್ರೆ ಈ ಟ್ರ್ಯಾಕ್ಟರ್ ತಗೋಬೇಕಾದ್ರೆ ಇಷ್ಟು ಅಮೌಂಟ್ ಹಾಕೋದು ಪಿ ಎಂ ಯೋಜನೆಯಿಂದ ಅವರಿಗೆ ಕಡಿಮೆ ಆಗುತ್ತೆ ಅಂತಂದು ಅವರಿಗೆ ಬೆನಿಫಿಟ್ ಸಿಗ್ತದೆ, ಸಬ್ಸಿಡಿ ಆಗತ್ತದ.
ಸಬ್ಸಿಡಿ.
ಆ, ಇದಕ್ಕೆಲ್ಲ ಸಹಾಯದ ಮಾಡಿದಂಥ ರಾಜು ಸಿ ರಾಜು ಅವರಿಗೆ, ರಾಜು ಗಸ್ತಿ ಅವರಿಗೆ ಧನ್ಯವಾದಗಳು ರೀ. ಮತ್ತು ಇದು ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಇರೋದ್ರಿಂದ ರೈತರಿಗೆ ರೈತರಿಗೆ ಮೈಲೇಜ್ ಆಯಿತು, ಆಮೇಲೆ ಆ, ಭೂಮಿಯಲ್ಲಿ ಉಳುವಾಗ ಒಳ್ಳೆ ರೀತಿಯ ಅವರಿಗೆ ಅನುಕೂಲ ಆಗುತ್ತೆ.
ಟ್ರ್ಯಾಕ್ಟರ್ ನಮ್ದು ನ್ಯೂ ಹಾಲೆಂಡ್ ರಾಯಬಾಗದಿಂದ ನಾವು ಈಗ ಡೆಲಿವರಿ ಕೊಡಾಕತ್ತೀವಿ.
ಇದು ಯಾವ ಏರಿಯಾ ಬರ್ತೈತೆ ರೀ ಇದು ಊರು?
ಇದು ಆ, ರಾಯಬಾಗ್ ಸ್ಟೇಷನ್ ರೋಡ್ ರಾಯಬಾಗಲ್ಲಿ ನಮ್ದು ಶೋರೂಮ್ ಇರ್ತದೆ. ಮತ್ತೆ ಈ ಕಸ್ಟಮರ್ ಈ ಬಂದ್ಬಿಟ್ಟು ಐನಾಪುರದವರು, ನಮ್ಮ ಗಿರಿಮಲ್ ಗಾಣಿಗೇರ್ ಅಂತೇಳಿ. ಅವರು ಈ ಪಿ ಎಂ ಯೋಜನೆಯಲ್ಲಿ ಫಲಾನುಭವಿಗಳು ಅವರೇ ಇದ್ದಾರೆ ಈಗ.
ಓಕೆ, ನಿಮ್ಮ ಹೆಸರು ರೀ?
ಆ, ನಮ್ಮ ಹೆಸರು ಶಿವ ಅಂತೇಳಿ. ನಾ ಶಿವಶಂಕರ್ ಮಾರ್ಕೆಟದಲ್ಲಿ ನಾನು ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ.
ನೀವೇನು ನಿಮ್ದೇನು ಮ್ಯಾನೇಜರ್? ಓಕೆ.